ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬಿಗ್ ಬಾಸ್ ಸ್ಪರ್ಧಿ ಸಿರಿ ನಟಿಸಿರುವ ಧಾರಾವಾಹಿಗಳು ಯಾವುದೆಂದು ನೋಡೋಣ. ಸಂಬಂಧ ಈ ಧಾರಾವಾಹಿ ಉದಯ ಟಿವಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿತ್ತು. ರಂಗೋಲಿ ಈ ಧಾರಾವಾಹಿ ಕೂಡ ಉದಯ ಟಿವಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿತ್ತು ಹಾಗೂ ಬ್ಲಾಕ್ ಬಸ್ಟರ್ ಧಾರಾವಾಹಿ ಆಗಿತ್ತು. ರಾಮಾಚಾರಿ ಈ ಧಾರಾವಾಹಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿತ್ತು. ಆದರೆ ಕಾರಣಾಂತರದಿಂದ ಸಿರಿ ಈ ಧಾರಾವಾಹಿಯಿಂದ ಹೊರಬಂದರು. ಮರೆತು ಹೋದವರು ಈ ಧಾರಾವಾಹಿ ಸಿರಿ ಕನ್ನಡ ಎಂಬ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿತ್ತು. ಮದುಮಗಳು ಈ ಧಾರಾವಾಹಿ ಉದಯ ಟಿವಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿತ್ತು. ಕೋಗಿಲೆ ಈ ಧಾರಾವಾಹಿ ಉದಯ ಟಿವಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿತ್ತು. ಬದುಕು ಈ ಧಾರಾವಾಹಿ ಉದಯ ಟಿವಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿತ್ತು ಹಾಗೂ 1000 ಎಪಿಸೋಡ್ಗಳನ್ನು ಮುಗಿಸಿ ಸೂಪರ್ ಹಿಟ್ ಧಾರಾವಾಹಿ ಆಗಿತ್ತು. ಬಂದೇ ಬರತಾವ ಕಾಲ ಈ ಧಾರಾವಾಹಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿತ್ತು. ಇದಿಷ್ಟು ಸಿರಿಯವರು ನಟಿಸಿರುವ ಧಾರಾವಾಹಿಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫಾಲೋ ಮಾಡಿ.